ಹಾಯ್ ಗೈಸ್, ನಾನು ನಿಮ್ಮ ಗೆಳೆಯ ಶಿವಕುಮಾರ್. ಇಲ್ಲಿ ಗವಿ ಒಳಗೆ ಅಕ್ಕಮಹಾದೇವಿ, ಚನ್ನಮಲ್ಲಿಕಾರ್ಜುನ, ಬಸವಣ್ಣನವರ ತುಂಬ ಒಳ್ಳೆಯ ರೀತಿಯಲ್ಲಿ ಸ್ಕಲ್ಪ್ಚರ್ಸ್. ಇವರು ಜಗನ್ಮಾತಾ ಅಕ್ಕಮಹಾದೇವಿ, ಜಗನ್ಮಾತೆ ಅಕ್ಕಮಹಾದೇವಿ. ಇವರು ದೇವರನ್ನು ತನ್ನ ದೇವರೇ ತನ್ನ ಪತಿಯೆಂದು ಭಾವಿಸಿ ಧರ್ಮಗುರು ಬಸವಣ್ಣನವರ ಕರುಣೆಯ ಕಂದಳಾಗಿ ಪ್ರಭುದೇವರಿಂದ ಜಗತ್ತೆನ್ ಜಗತ್ತ ನೆನೆಸಿಕೊಂಡು ಕದಳಲ್ಲಿ ಬಯಲಾದರು. ಜನ್ಮಸ್ಥಳ ಉಡ್ತಡಿ, ವಚನ ಮುದ್ರಿಕೆ ಚನ್ನಮಲ್ಲಿಕಾರ್ಜುನ ದೇವರ ದೇವ. ಇವರು ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣ. ಇವರ ಪಟ್ಟಸ್ಥಳ ಆಚಾರ್ಯ ಲಿಂಗಾಯತ್ ಧರ್ಮ ಸಂಸ್ಕಾರದ ಗರ್ಭ ಲಿಂಗಧಾರಣೆ ಪ್ರಥಮದಲ್ಲಿ ಪಡೆದವರು, ಕಲ್ಯಾಣ ಕ್ರಾಂತಿಯಲ್ಲಿ ಶರಣ ಪಡೆದ ಮುನ್ನಡೆಸಿದವರು. ಜನ್ಮಸ್ಥಳ ಮಹಾಮನೆ ಬಸವ ಕಲ್ಯಾಣ್, ಐಕ್ಯ ಸ್ಥಳ ಉಳವಿ, ವಚನ ಮುದ್ರಿಕೆ ಕೂಡಲ ಚನ್ನಸಂಗಮದೇವ. ಇಲ್ಲಿ ಕತ್ತಲಿದೆ. ಇದು ಗವಿ, ಇದು ಫುಲ್ ಆಗಿ ಗವಿ ಇದೆ ನೋಡಿ. ಈ ಕಡೆ ಈ ಕಡೆ ಕೇವ್, ಸೂಪರ್ ಕೇವ್ ಆಗಿದೆ. ಇಲ್ಲಿ ಬಸವಣ್ಣನವರ ಇದು ಒಂಥರ ಓಂ ಶ್ರೀ ಗುರು ಬಸವ. ಇಲ್ಲಿ ತುಂಬಾ ಒಳ್ಳೆ ರೀತಿಯ ಬಸವಣ್ಣನವರ ಸ್ಕಲ್ಪ್ಚರ್ ಇದೆ. ಇವರು ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ ಲಿಂಗಾಯತ್ ಧರ್ಮದ ಸಂಸ್ಥಾಪಕರು, ಧರ್ಮ ಸಂಹಿತೆ ವಚನ ಸಾಹಿತ್ಯ ನಿರ್ಮಾಪಕರು, ಸೃಷ್ಟಿಕರ್ತ, ಲಿಂಗದೇವನ ಕುರುವ ಇಷ್ಟಲಿಂಗದ ಜನಕರು, ಏಕದೇವ.
ಉಪಾಸನೆಯ ಆರಾಧಕರು, ಗುರುಲಿಂಗ ಜಂಗಮ ತತ್ವ ನೀಡಿದವರು, ಕಾಯಕ ದಾಸೋಹದ ಪರಿಕಲ್ಪನೆ ಮೂಲಕ ಧರ್ಮದ ತಳಹದಿಯ ಮೇಲೆ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸಿ ತೋರಿಸಿದವರು, ಕಲ್ಯಾಣ ರಾಜ್ಯ ಕಟ್ಟಿ ತೋರಿಸಿದವರು, ಅನುಭವ ಮಂಟಪ ನಿರ್ಮಾಪಕರು, ವಚನಾಂಕಿತ ಲಿಂಗದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದು ಗವಿ ನೋಡಿ ಇಲ್ಲಿ.